ನಮಸ್ಕಾರ ವೀಕ್ಷಕರೇ, Kesari Nandana Creations ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮ್ಮ ರಾಶಿಯ ಅನುಸಾರ ನೀವು ಆರಾಧಿಸಬೇಕಾದ ದೇವರುಗಳು ಯಾವ್ಯಾವುದು ಅಂತ ತಿಳಿದುಕೊಳ್ಳೋಣ. ನೀವು ನಿಮ್ಮ ರಾಶಿಯ ಅನುಸಾರವಾಗಿ ಈ ದೇವರುಗಳನ್ನು ಪ್ರತಿನಿತ್ಯ ಆರಾಧಿಸುವುದರಿಂದ, ಸ್ಮರಿಸುವುದರಿಂದ, ಪೂಜಿಸುವುದರಿಂದ ದಿನನಿತ್ಯದ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ವಿಯಾಗುತ್ತದೆ. ಆದ್ದರಿಂದ ಯಾವ ರಾಶಿಯವರು ಯಾವ ದೇವರನ್ನು ಸ್ಮರಿಸಿದರೆ ಒಳಿತಾಗುತ್ತದೆ, ಯಾವ ದೇವರನ್ನು ಹೆಚ್ಚಾಗಿ ಸ್ಮರಿಸಬೇಕು ಅಂತ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಭಗವಾನ್ ಹನುಮಾನ್ ಹಾಗೂ ಭಗವಾನ್ ಶ್ರೀರಾಮರನ್ನು ಪೂಜಿಸಿ ಆರಾಧಿಸಿದರೆ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ವಿಯಾಗುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರು ಮಾತಾ ದುರ್ಗಾದೇವಿಯನ್ನು ಪೂಜಿಸಿದರೆ ನಿಮಗೆ ಒಳಿತಾಗುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ಭಗವಾನ್ ಗಣೇಶ ಹಾಗೂ ಭಗವಾನ್ ಶ್ರೀ ವಿಷ್ಣುವನ್ನು ಆರಾಧಿಸಬೇಕು. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಭಗವಾನ್ ಶಿವನನ್ನು ಆರಾಧಿಸಿ ಸ್ಮರಿಸುವುದರಿಂದ ಒಳಿತಾಗುತ್ತದೆ. ಸಿಂಹರಾಶಿ. ಸಿಂಹರಾಶಿಯವರು ಭಗವಾನ್ ಹನುಮಾನ್ ಹಾಗೂ ದೇವಿ ಗಾಯತ್ರಿಯನ್ನು ಸ್ಮರಿಸುವುದರಿಂದ ಒಳಿತಾಗುತ್ತದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಭಗವಾನ್ ಶ್ರೀ ಗಣೇಶ ಹಾಗೂ ಭಗವಾನ್ ಶ್ರೀ ವಿಷ್ಣು ದೇವರನ್ನು ಸ್ಮರಿಸಿದರೆ ಒಳಿತಾಗುತ್ತದೆ. ತುಲರಾಶಿ. ತುಲರಾಶಿಯವರು ಮಾತಾ ದುರ್ಗಾದೇವಿಯನ್ನು ಪೂಜಿಸಿ ಆರಾಧಿಸಬೇಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಭಗವಾನ್ ಹನುಮಾನ್ ಹಾಗೂ ಭಗವಾನ್ ಶ್ರೀರಾಮರನ್ನು ಪೂಜಿಸಬೇಕು. ಧನುರಾಶಿ. ಧನುರಾಶಿಯವರು ಭಗವಾನ್ ವಿಷ್ಣು ಹಾಗೂ ದೇವಿ ಲಕ್ಷ್ಮಿಯನ್ನು ಆರಾಧಿಸಬೇಕು. ಮಕರ ರಾಶಿ. ಮಕರ ರಾಶಿಯವರು ಭಗವಾನ್ ಹನುಮಾನ್ ಹಾಗೂ ಭಗವಾನ್ ಶ್ರೀ ಶಿವದೇವರನ್ನು ಆರಾಧಿಸಿ ಪೂಜಿಸಬೇಕು. ಕುಂಭರಾಶಿ. ಕುಂಭರಾಶಿಯವರು ಭಗವಾನ್ ಹನುಮಾನ್ ಹಾಗೂ ಭಗವಾನ್ ಶಿವದೇವರನ್ನು ಪೂಜಿಸಿ ಆರಾಧಿಸಬೇಕು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರು ಭಗವಾನ್ ವಿಷ್ಣು ಹಾಗೂ ದೇವಿ ಲಕ್ಷ್ಮಿಯನ್ನು ಆರಾಧಿಸಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಯಾವ ರಾಶಿಯವರು ಯಾವ ದೇವರುಗಳನ್ನು ಸ್ಮರಿಸಬೇಕು ಅಂತ. ನಿಮ್ಮ ರಾಶಿಯ ಅನುಸಾರ ನೀವು ಈ ದೇವರುಗಳನ್ನು ಪ್ರತಿನಿತ್ಯ ಪೂಜಿಸಿ ಆರಾಧಿಸುವುದರಿಂದ ನಿಮಗೆ ಒಳಿತಾಗುತ್ತದೆ. ನೀವು ನಿಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಒಮ್ಮೆಯಾದರೂ ಕೂಡ ಈ ದೇವರುಗಳನ್ನು ಸ್ಮರಿಸಿ ಆರಾಧಿಸಿ ಪೂಜಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.